ಕುಮಟಾ ತಾಲೂಕಿನ ಮಾಸೂರು ಲುಕ್ಕೇರಿಯ ಕೇಶವ್ ಅಂಬಿಗ್ ಅವರ ಕುಟುಂಬಕ್ಕೆ ಅಂಬಿಗ ಸಮಾಜದಿಂದ ಬಹಿಷ್ಕಾರ ಹಾಕುವುದಾಗಲಿ ಅಥವಾ ದಂಡ ವಿಧಿಸುವುದಾಗಲಿ ಮಾಡಿಲ್ಲ. ಕೇಶವ್ ಅವರ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದು ಲುಕ್ಕೇರಿ ಅಂಬಿಗ ಸಮಾಜದ ಯಜಮಾನರಾದ ಗಂಗಾಧರ ಅಂಬಿಗ್ ಸ್ಪಷ್ಟಪಡಿಸಿದರು.
ಕುಮಟಾ ಪಟ್ಟಣದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಈ ಬಹಿಷ್ಕಾರ ಪ್ರಕರಣದ ಸತ್ಯಾಸತ್ಯತೆಯನ್ನ ಬಿಚ್ಚಿಟ್ಟ ಲುಕ್ಕೇರಿ ಅಂಬಿಗ ಸಮಾಜದ ಯಜಮಾನರಾದ ಗಂಗಾಧರ ಅಂಬಿಗ ಅವರು, ನಮ್ಮ ಅಂಬಿಗ ಸಮಾಜದಲ್ಲಿ ಅನಾದಿ ಕಾಲದಿಂದಲೂ ನಡೆದುಕೊಂಡು ಬಂದಿರುವ ಹಿರಿಯ ಸುಗ್ಗಿಯನ್ನು 2 ವರ್ಷಕ್ಕೊಮ್ಮೆ ಬಹಳ ಅದ್ದೂರಿಯಾಗಿ ಆಚರಿಸುತ್ತೇವೆ. ಅಲ್ಲಿಯ ನಮ್ಮ ಸಮಾಜದ ಎಲ್ಲಾ ಕುಟುಂಬಗಳ ಸದಸ್ಯರು ಒಟ್ಟಾಗಿ ಸುಗ್ಗಿ ಹಬ್ಬವನ್ನು ಶ್ರದ್ಧಾಪೂರ್ವಕವಾಗಿ ಆಚರಿಸುತ್ತೇವೆ. ಹಬ್ಬಕ್ಕೆ 4-5 ದಿನ ಇರುವಾಗಲೇ ಮನೆಯಿಂದ ಹೊರಟು ದಿವಗಿ, ಮಿರ್ಜಾನ, ಮಾಸೂರು ಭಾಗದಲ್ಲಿ ವರ್ಷಂಪ್ರತಿಯಂತೆ ಆಚರಿಸುತ್ತಿದ್ದೆವು. ನಮ್ಮ ತಂಡದಲ್ಲಿ ನಾಲ್ವರು ಜಾನಪದ ಶೈಲಿಯ ಸುಗ್ಗಿ ಹಾಡನ್ನ ಹಾಡುತ್ತಿದ್ರು. ಆದರೆ ಕಳೆದ ಬಾರಿ ಸುಗ್ಗಿ ಹಾಡುವ ಸಮಾಜದ ಗಣಪತಿ ಕೃಷ್ಣ ಅಂಬಿಗ ಎಂಬುವರು ನಿಧನರಾಗಿದ್ದರು. ಉಳಿದ ಮೂವರು ಸೇರಿ ಮಾಸೂರಿನಲ್ಲಿ ಸುಗ್ಗಿ ಆಚರಿಸುತ್ತಿರುವ ವೇಳೆ ಕೇಶವ ಅಂಬಿಗ ಎಂಬುವವರು ಸುಗ್ಗಿ ಹಾಡು ಹಾಡುತ್ತಿರುವ 70 ವರ್ಷ ವಯಸ್ಸಿನ ವೃದ್ಧರೊಬ್ಬರನ್ನ ಉದ್ದೇಶಿಸಿ ಗಣಪತಿ ಕೃಷ್ಣ ಸಾಯುವ ಬದಲು ಈ ವೃದ್ಧನಾದರೂ ಸಾಯಬಹುದಿತ್ತು ಎಂದು ತಪ್ಪಿನ ಮಾತನಾಡಿದ್ದು, ಈ ಅಪವಾದದ ಮಾತು ಅವರ ಮಕ್ಕಳ ಕಿವಿಗೆ ಬಿದ್ದಿತ್ತು. ಮಕ್ಕಳು ನಮಗೆ ವಿಷಯ ತಿಳಿಸಿದ್ದು, ನಾನು ಕೂಡಲೇ ಸಮಾಜದ ಸಭೆ ಕರೆದು ತಪ್ಪೊಪ್ಪಿಗೆ ನೀಡಿ ಪ್ರಕರಣ ಸುಖಾಂತ್ಯಗೊಳಿಸಲು ಪ್ರಯತ್ನಿಸಿದೆ. ನಮ್ಮ ಸಮಾಜದ 76 ಕುಟುಂಬಗಳ ಪೈಕಿ 75 ಕುಟುಂಬದ ಸದಸ್ಯರು ಸಭೆಗೆ ಹಾಜರಾದರು. ಆದರೆ ಕೇಶವ ಅಂಬಿಗ ಕುಟುಂಬ ಸಭೆಗೆ ಹಾಜರಾಗದೆ ಗೈರಾದರು. ಸಭೆಗೆ ಕಡ್ಡಾಯವಾಗಿ ಬರಬೇಕೆಂದು ಒಬ್ಬರನ್ನು ಕಳುಹಿಸಿಕೊಟ್ಟ ನಂತರ ಕೇಶವ ಅವರ ತಂದೆ ಗಣಪತಿ ಸಭೆಗೆ ಆಗಮಿಸಿದ್ರು. ಆಗ ಗಣಪತಿ ಅವರಲ್ಲಿ ಮಗ ಕೇಶವ ಅವರು ಮಾಡಿದ ತಪ್ಪನ್ನು ವಿವರಿಸಿ, ಇದನ್ನು ಇಲ್ಲಿಯೇ ಬಗೆಹರಿಸೋಣ, ನಿನ್ನ ಮಗನನ್ನು ಒಮ್ಮೆ ಸಭೆಗೆ ಕರೆ ಎಂದು ಹೇಳಿದೆ. ಇದಕ್ಕೆ ಗಣಪತಿ ನಾನು ಹಾಗೂ ನನ್ನ ಮಗ ಯಾರೂ ಸಭೆಗೆ ಬರುವುದಿಲ್ಲ ಎಂದು ಸಭಾತ್ಯಾಗ ಮಾಡಿ ಹೊರಟು ಹೋದರು. ನಂತರದಲ್ಲಿ ನಮ್ಮ ಸಮಾಜದ ಯಾರೊಬ್ಬರ ಸಂಪರ್ಕಕ್ಕೂ ಬಾರದೆ ದೂರ ಉಳಿದರು. ನಂತರದ ದಿನಗಳಲ್ಲಿ ಪೊಲೀಸ್ ಠಾಣೆ ಮೂಲಕ ನಮ್ಮ ಕುಟುಂಬಕ್ಕೆ ಬಹಿಷ್ಕಾರ ಹಾಕಿದ್ದಾರೆಂದು ಸುಳ್ಳು ಅಪಪ್ರಚಾರ ಮಾಡಿದರು. ಈ ಪ್ರವೃತ್ತಿಯನ್ನೇ ಈಗಲೂ ಮುಂದುವರಿಸಿಕೊಂಡು ಬರಲಾಗಿದೆ. ತಲತಲಾಂತರದಿಂದ ನಡೆದುಕೊಂಡು ಬಂದಿರುವಂತೆ ಗಂಗಾ ಮಾತಾ ದೇವರಿಗೆ ಪೂಜೆ ಸಲ್ಲಿಸಿ ಪ್ರಸಾದವನ್ನ ಊರಿಗೆ ಹಚ್ಚುವ ಮೂಲಕ ಹೊಂದಾಣಿಕೆಯಿಂದ ಹೋಗುವ ಪದ್ಧತಿ ಈಗಲೂ ಇದೆ. ಈ ಸಂಪ್ರದಾಯ ಇದೇ ಹೊರತು ಬಹಿಷ್ಕಾರವಾಗಲಿ ದಂಡ ವಿಧಿಸುವುದಾಗಲಿ ನಮ್ಮಲ್ಲಿ ಇಲ್ಲ. ಗಂಗಾದೇವರಿಗೆ ಪೂಜೆ ಸಲ್ಲಿಸಿ ಸಮಾಜದೊಂದಿಗೆ ಬೆರೆತು ಸೌಹಾರ್ದಯುತವಾಗಿ ಎಲ್ಲರೂ ಒಗ್ಗಟ್ಟಾಗಿ ಜೀವನ ನಡೆಸೋಣ ಎಂದು ಸಾಕಷ್ಟು ಬಾರಿ ತಿಳಿಸಿದ್ರೂ ಕೇಶವ ಅವರು ಒಪ್ಪುತ್ತಿಲ್ಲ. ಅಲ್ಲದೆ ಈ ಕುಟುಂಬದ ಮಕ್ಕಳನ್ನು ಶಾಲೆಯಲ್ಲಿ ಪ್ರತ್ಯೇಕವಾಗಿ ಕೂರಿಸುತ್ತಿದ್ದಾರೆಂಬ ಸುಳ್ಳು ಆರೋಪವನ್ನು ಕೂಡ ಮಾಡಿದ್ದಾರೆ. ಈ ವಿಷಯದಲ್ಲಿ ತಹಶೀಲ್ದಾರ್, ಪೊಲೀಸ್ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅಧಿಕಾರಿಗಳು ಬಂದು ಕೇಶವ ಅಂಬಿಗ ಕುಟುಂಬವನ್ನ ಕರೆಯಿಸಿ ಸಮಾಜದ ಮುಖಂಡರನ್ನು ಕರೆಯಿಸಿ ರಾಜಿ ಪಂಚಾಯತ್ ಮಾಡಿದ್ದಾರೆ. ಆದರೂ ಮತ್ತೆ ಮತ್ತೆ ನಮ್ಮ ಸಮಾಜದ ಹೆಸರು ಕೆಡಿಸಲು ಸುಳ್ಳು ಆರೋಪ ಮಾಡುತ್ತಿರುವುದು ಸರಿಯಲ್ಲ. ಇಷ್ಟೆಲ್ಲ ಆದ ಮೇಲೂ ಕೇಶವ ಅಂಬಿಗ ಕುಟುಂಬವನ್ನ ಒಪ್ಪಿಕೊಂಡು ಸಮಾಜದಲ್ಲಿ ಸೌಹಾರ್ದತೆ ಮತ್ತು ಶಾಂತಿ ಕಾಪಾಡಿಕೊಂಡು ಹೋಗಲು ಸಿದ್ಧರಿದ್ದೇವೆ ಎಂದು ಅವರು ತಿಳಿಸಿದರು.
ಒಂದು ಸಣ್ಣದೊಂದು ಜಗಳ ಮಾಡ್ಕೊಂಡಾನೆ, ಕಸಿಬಿಸಿ ಮಾಡ್ಕೊಂಡಾನೆ, ಅದನ್ನು ಇಲ್ಲೇ ಮುಗಿಸ್ಕೊಡ್ತೇನೆ ನಾನು. ಈಗ ಬಂದು ನಿಮ್ಮ ಮಗನೊಂದು ಸಲ ಕರೆಸು ಅಂದೆ ನಾನು. ಇಲ್ಲ, ನನ್ನ ಮಗನ ಕರೆಸೋದಿಲ್ಲ ಹೇಳ್ದೆ, ಎದ್ದು ನಿಂತ. ಏ ಎದ್ದೆಂತ ನಿಂತೆ, ನಾನು ನಿಮ್ಗೆ ಎದ್ದೋಗಿ ಕೇಳಿನ ಸಭೆಯಿಂದ ಕೇಳಿದೆ. ಇಲ್ಲ, ನಾನು ಕೊಳ್ಳೋದಿಲ್ಲ, ನನ್ನ ಮಗು ಕರೆಯೋದಿಲ್ಲ ಅಂದೆ. ನಡೆದು ಬಿಟ್ಟ. ಏ ಬರ ಇಲ್ಲಿ, ನಿಕಲೆ ಮಾಡಿಕೊಡ್ತೇನೆ, ನಿಂಗೆ ಮುಗಿಸ್ಕೊಟ್ಟೆ ಬರ, ಮುಳ್ಳನ್ನು ಮುಳ್ಳನ್ನು ತೆಗೆದು ದಬಳದಾಗ ತಯಾರು ಮಾಡಿದೆ, ಬರ ಇಲ್ಲಿ ಅಂದೆ. ಇಲ್ಲ, ನಾನು ಮುಗಿಸ್ಕೊಳ್ಳೋದಿಲ್ಲ, ನೀವು ಏನು ಬೇಕಾದ್ರೆ ಮಾಡಿ ಹೇಳಿ ಎದ್ದು ನಡೆದು ಬಿಟ್ಟ. ನಾನು ಹಾಗೆ ಹೇಳಿದೆ, ನಮ್ಮ ಹತ್ರ 75 ಮನೆ ಅಡಕಲ್ಲಿ ನಿಮ್ಗೆ ಏನು ಮಾಡ್ಲಿಕ್ಕೆ ಆಗ್ತದೆ, ಏನು ಮಾಡೋಕ್ಕೂ ಆಗೋದಿಲ್ಲ ನಮ್ಮ ಹತ್ರ ಅಂದರೆ. ಆಗ ನಂತರ ನಮ್ಮ ಮೀಟಿಂಗ್ ಎಲ್ಲ ಮುಗೀತು. ಮೀಟಿಂಗ್ ಮುಗಿದುಕೊಳ್ಳಿ ಈ ಪಾರ್ಗಳಿದ್ರು. ಈಗ ನಾವು ಏನು ಮಾಡಬೇಕು? ಅವ್ನು ಯಾವುದಕ್ಕೂ ಒಪ್ಪದೆ ಹೋದ್ನಲ್ಲಿಗೆ. ಈಗ ನಾವು ಸೊಕ್ಕ ಬಂದು ಹೊಡಿತು ಅವನ ಮನೆಯಿಂದ. ಅಂದರೆ ತಮ್ಮ ಇದೆಲ್ಲ ಸರಿಯಲ್ಲ, ಊರಲ್ಲಿ ಹೊಡೆದಾಟ ಜಗಳ ಮಾಡ್ಕೋ ಸರಿಯಲ್ಲ, ನೀವು ನನ್ನ ಮಾತು ನಿಂತಿದ್ದೀರಲ್ಲ, ನೀವು ಅವನಿಗೆ ಹೊಡೋಕೋಬೇಡಿ, ಜಗಳಕ್ಕೋಬೇಡಿ, ಏನೂ ಮಾಡಬೇಡಿ, ನಿಮ್ಮಟ್ಟಿಗೆ ನಮ್ಮಟ್ಟಿಗೆ ನಾವು ಇದ್ಕಣುವ, ಅವನಟ್ಟಿಗೆ ಅವನ ಸುದ್ದಿಗೆ ನೀವು ಹೋಗಬೇಡಿ, ನಿಮ್ಮ ಸುದ್ದಿಗೆ ಅವ್ನು ಬರೋದು ಬೇಡ. ಇಷ್ಟು ಹೇಳಿ ನಾನು ತಂಡು ಮಾಡಿಟ್ಟೆ. ಅದ ನಂತರ ನಂದಲ್ಲಿ ಯಾವ ಆಕ್ಷಿಗೂ ಬರಲಿಲ್ಲ ಅವ, ನಂದಲ್ಲೂ ಬರಲಿಲ್ಲ. ನಮ್ಮ ಸಮಾಜ, ನಮ್ಮ 18 ಹಳ್ಳಿ ಹೇಳದೆ 18 ಹಳ್ಳಿ ಸಮಾಜಿಗೂ ಹೋಗಲಿಲ್ಲ ಅವ. ಹೋಗಿ ಹೋಗಿ ಟೇಷನ್ ಮುಖಾಂತರ ಹೋದ. ನೋಡಿ, ಟೇಷನ್ನಲ್ಲಿ ಅವ ಏನೇನು ಅಪಚಾರ ಮಾಡ್ಯಾನ ನಮಗೆ. ನಾವು ಬಹಿಷ್ಕಾರ ಕೊಟ್ಟಾರಂತೆ, ಬಹಿಷ್ಕಾರ ಕೊಟ್ಟಿದ್ದನ್ನು ಹೇಳಿ, ಬಹಿಷ್ಕಾರ ಎಲ್ಲ ಅದೇ ಅದೆಲ್ಲ ಕೇಳ, ನಾನು ನಿಂಗೆ ಬಹಿಷ್ಕಾರ ಕೊಟ್ಟಾರ್ಯ, ನಾನು ನಿಂಗೆ ದಂಡ ಮಾಡ್ಯಾನ. ಆಗ ಸಿಪಾಯಿ ಜೊತೆ ಕೇಳಿದ್ರು. ಸಿಪಾಯಿ ಕೇಳಿದ್ರಾಗ ನಿಂದು ಏನು ಅದೇ ರೂಲ್ಸು ನಿಮ್ಮದು, ಯಾವ ನೀನು ಅವರಿಗೆ ಅವರು ಬಹಿಷ್ಕಾರ ಕೊಡಲ್ಲ, ನಿಂಗೆ ದಂಡ ಮಾಡೋದಿಲ್ಲ, ಹಾಗಾದ್ರೆ ಯಜಮಾನ ನಿಮ್ಮದು ಯಾವ ರೂಲ್ಸ್ ಇಟ್ಕೊಂಡಿದ್ದು ಕೇಳಿದ್ರು. ನಾನು ಹೇಗೆ ಹೇಳಿದೆ, ಯಾವ್ದಾದ್ರು ಒಂದು ಊರು ಒಂದು ನಡೆಸಬೇಕಿದ್ರೆ ಯಾವ್ದಾದ್ರು ಒಂದು ರೂಲ್ಸ್ ಇಡಬೇಕಲ್ರಿ. ನಾನು ನಮ್ಮ ಕುಲದೇವರು ಹೇಳೋದೆ ಗಂಗಿದೇವರು, ಆ ಗಂಗಿ ದೇವಸ್ಥಾನಕ್ಕೆ ಹೋಗಿ ಒಂದು ಹಣಕಾಯಿ ಮಾಡ್ಕೊಬಂದ್ರೆ ಆಯ್ತವ. ಹಣಕಾಯಿ ಮಾಡ್ಕೊಬಂದು ಆ ಪ್ರಸಾದನ ತಂದು ನಮ್ಮ ಊರಿಗೆ ಹಚ್ಚಿಬಿಟ್ರೆ ಆಯಿತು. ಅವ ಹೂಂಗೆ ತಂದ್ಕೊಳ್ಳಿ, ಕುಂಕುಮ ತಂದ್ಕೊಳ್ಳಿ, ಅದು ನಮಗೆ ಅದು ಇದ್ದು ಹೇಳಿಲ್ಲ ಅಂತೂ ಪ್ರಸಾದ ತಂದು ಹಚ್ಚುವುದು ನಮ್ಮ ರೂಲ್ಸ್ ಇಟ್ಕೊಂಡಾಗಲ್ಲ ನಾವು ಅದರಂತೆ ನಾವು ಊರು ನಡೆಸ್ತಾ ಬರ್ತಾವನೆ ಸರ್. ಮತ್ತು ಇದಕ್ಕೂ ಹೆಚ್ಚಿನ ಪದ್ಧತಿ ನಾನು ಏನು ಇಟ್ಕೊಳ್ವೆ, ಆ ಊರನ್ನು ನಾನು ಹೇಗೆ ನಡೆಸಬೇಕಾಗೋದು ಬೇರೆ ಎಲ್ಲ ಇಟ್ಕೊಂಡ್ರೆ? ನಾವು ಮತ್ತೆ ಒಂದು ದಂಡ ಒಂದು ಬಹಿಷ್ಕಾರ ಹೇಳಿ ಯಾವುದೂ ಇಲ್ಲ ನಮ್ಮೂರಲ್ಲಿ. 75 ಮನೆ ಕುಟುಂಬದಲ್ಲಿ ಎಲ್ಲ ಕೇಳಿದ್ರು ಹೇಳಿದ್ರು ಅವರು.
ಸಿಪಾಯಿರು
ಸೀಪಾಯಿರಲ್ಲ, ಸೀಪಾಯಿರು ಅದಕ್ಕೇನಂದರು, ಇಲ್ಲ ನೀವು ಇದನ್ನು ಇಡಬೇಕು, ಯಾವುದೇ ಒಂದು ಸಮಾಜದಲ್ಲಿ ನಡೆಸಬೇಕಿದ್ರೆ ನಮ್ಮಲ್ಲೂ ಅದೇ, ಯಾವುದಾದ್ರು ಒಂದು ಕಟ್ಟಾಜ್ಞೆ ಎಲ್ದಿದ್ರೆ ಆಗೋದಿಲ್ಲ. ಈ ರೂಲ್ಸನ್ನು ಇಟ್ಟದ್ದು ನೀವು ಸರಿ, ಇದು ನೀವು ಇಡುವಂಥದ್ದು, ನಮ್ಮ ಹೆಲ್ಪ್ ನಿಮ್ಗೆ ಅದೇ. ಇದಕ್ಕೆ ಅಂದರೆ ಏನು, ನೀವು ಒಂದು ಊರು ನಡೆಯಬೇಕಲ್ಲ, ಅದು ಯಾವುದು ಎಲ್ದಿಗಿದ್ರೆ ಯಾವ ಊರು ನಡೆಯುವುದಿಲ್ಲ, ಹೊಡೆದಾಟ ಜಗಳ ಗಲಾಟೆ ಇಂಥದ್ದಾಗ್ತದೆ. ಇದಾದ್ರು ಒಂದು ಅವರಿಗೊಂದು ಸಣ್ಣದೊಂದು ಕಲೆ ಆಗ್ತದೆ, ದೇವರಿಗೆ ಹೋಗಿ ಹಣಕೆ ಮಾಡ್ಕೊಬಂದು ಪ್ರಸಾದ ಹೆಚ್ಚೋದ್ರೆ ಕೂಡ ಕಲೆ ಆಗ್ತದೆ. ಅದರಲ್ಲಿ ಹಕ್ಕುತ್ತರು ನೀವು ಇಟ್ಕೊಳ್ಳಿ, ಇದು ಈ ರೂಲ್ಸನ್ನು ಯಾವಾಗೂ ಇಟ್ಕೊಳ್ಳಿ, ಯಾವತ್ತೂ ಕೈ ಬಿಡಬೇಡಿ ಅಂತ ಹೋದರು ನಮ್ಮ ಹತ್ರ. ನಾನು ಅದರಂತೆ ನಡ್ಕೊಂತ ಅವನೇ ಸರ್. ಹಿಂದೂ ನಮ್ಮ ಹಳೆಯವ್ರು ಮಾಡಿಟ್ಟಿದ್ದು ಅದೇ, ನಮ್ಮ ಹಳೆಯರಿಂದ ನಡ್ಕೊಂತ ಬಂದು ಇದೇ ರೂಲ್ಸು.
ಅವನಿಗೇನು ಹೇಳಿದ್ರು?
ಅವನಿಗೆ ಹೇಳಿದ್ರು, ನೀನು ತಮ್ಮ ಒಂದು ಹಣಕೆ ಪ್ರಸಾದ ಹೋಗಿ ಹಣಕೆ ಮಾಡ್ಕೊಂಡ್ಬಂದು ಒಂದು ಪ್ರಸಾದ ಹಚ್ಚು, ಒಂದು ಸಲ ಹಚ್ಚೋದಿಲ್ಲ ಅಂತ. ಮತ್ತೊಂದು ಸಲ ಏನಂತ ಕೇಳಿದ್ರೆ, ಆಯಿತು ಹಚ್ಚುತ್ತೆ.
ಹಚ್ಚತೆ ಹೇಳೋದು, ಮತ್ತೆ ಅಲ್ಲಿ ಕೊಡೋದು, ಮತ್ತೆ ಏನಾದ್ರು ಒಂದು ರಿಪೋರ್ಟ್ ಕೊಡೋದು. ಅಲ್ಲೊಂದು ಮತ್ತೆ ಮೀಟಿಂಗ್ ಕರ್ಸೋದು. ನಮ್ಮ ನಾಲ್ಕು ಪಂಚಾಯತಲ್ಲಿ ಇಟ್ಟು, ಹೆಗಡಿ ಪಂಚಾಯತ್ದಲ್ಲಿ ತಹಸೀಲ್ದಾರ್ ಹೋದರು, ಹೆಗಡಿ PDO ಬಂದರು, ನಮ್ಮ MLA ಅವ್ರು ಹೋದರು, ನಮ್ಮ ಊರು MLA ಅವರು ಎಷ್ಟು ಜನ ಹೈಸ್ಕೂಲ್ ಶಾಲೆ ಮಾಸ್ತರ್ ಬಂದರು, ಮಾಸ್ತರ್ ಮೇಲೆ ಒಂದು ರಿಪೋರ್ಟ್ ಕೊಟ್ಟ. ಎಲ್ಲರೂ ಬಂದರು, ಕೂಡಿದ್ರು. ಬೇರೆ ಬೇರೆ ಸಮಾಜ ಹಳ್ಳಿಯವರು, ಈ ಸಮಾಜ ಬೇರೆ ಬೇರೆ ಸಮಾಜ ಜಾತಿಯವರು ಯಜಮಾನ್ ದಿಕ್ಕಳೆಲ್ಲ ಬಂದರು ಅಲ್ಲಿ. ಅವ್ರ ಮಾತಿಗೂ ಅವ ಧಿಕ್ಕಾರ ಮಾಡ್ದ. ಆದರೂ ಕಡೆಗೆ ಅವ್ರ ಅಣ್ಣ ಬಂದು ಹೇಳ್ದ, ಅವ್ರ ಅಣ್ಣ ಒಂದು ಪ್ರಕರಣ ಹಚ್ಚಿದ್ನಂತೆ ಹಿಂದೆ. ಅವ್ರ ಅಣ್ಣ ಹೇಳ್ದ, ತಮ್ಮ ನಾನೇ ಹಚ್ಚೇನೆ, ದೇಶ ಭರೋಸೆ ಹಚ್ಚೋಕೆ ಯಾವ ಅಪ್ಪನ ಹತ್ತದೆ, ಹಚ್ಚು ನೀನು ಅಂದ. ಹಚ್ಚುತ್ತೆ ಕೇಳಿ ಆಗ ಹಚ್ಚುತ್ತೆ ಅಂತ. ಹಚ್ಚದೆ ಈಗ ನಾವು ಮಾಡಿದ ಕೆಲಸ ಯಾವುದು? ಅಲ್ಲಿ ಹಚ್ಚತೆ ಹೇಳೋದು. ನಮ್ಮ ಕೋರ್ಟ್ ಮೀಡಿಯಮ್ದಲ್ಲಿ ಬಂದು ನಮ್ಗೆ ಮತ್ತೆ ಕಂಪ್ಲೇಂಟ್ ಮಾಡ್ದ. ಅಲ್ಲಿ ಮಾಡಿ ಮತ್ತೆ ಅಲ್ಲೂ ಮೀಟಿಂಗ್ ಕರೆದ್ರು. ಅಲ್ಲೂ ಇದೇ ಬಂದದ್ದು ಕೇಳಿದೆ. ಅವರು ಕೇಳಿದ್ರು, ನಮ್ಮ ಇದೆಲ್ಲ ಬಹಿಷ್ಕಾರ ಅಲ್ಲ, ಇದಕ್ಕೆಲ್ಲ ಬಹಿಷ್ಕಾರ ಹೇಳುವುದಿಲ್ಲ. ನಿನಗೆ ಬಹಿಷ್ಕಾರ ಹೇಳಿ ನಿಂಗೆ ಬೆಂಕಿ ಕೊಡೋದಲ್ವ, ನೀರು ಕೊಡೋದಲ್ವ, ನಿಂಗೆ ತಿರ್ಗಾಡೋಕೆ ಹಾದಿ ಕೊಡೋದಲ್ವ, ಏನು ಕೊಡೋದಿಲ್ಲ ನಿಂಗೆ ಅವರು, ಎಲ್ಲದೂ ಬಿಟ್ಟಿಟ್ಟಾರೆ. ನಿಂಗೆ ಮತ್ತೆ ಎಂತ ಅದಕ್ಕೆ ಬಹಿಷ್ಕಾರ ಬಹಿಷ್ಕಾರ ಅಂದರೆ ನೀನು ಕಂಪ್ಲೇಂಟ್ ಮಾಡ್ತೆ? ಇದಕ್ಕೆಲ್ಲ ಬಹಿಷ್ಕಾರ ಹೇಳೋದಿಲ್ಲ. ಹೋಗು ಒಂದು ಹಣಿಕೆ ಮಾಡ್ಕೊಬಂದು, ಅವನಿಗೆ ಬೈದಕ್ಕಲ್ವ ಇದು, ಆ ಬೈದ್ಕೊಂದು ಹಣಿಕೆ ಮಾಡ್ಕೊಬಂದು ನಿನ್ನ ದಡಪ್ಪ ಮತ್ತೆ ಬೈದಕ್ಕೆ ಹಣಿಕೆ ಮಾಡ್ಕೊಬಂದು ಒಂದು ಪತ್ರ ಹಚ್ಚು ಅಂದರು. ಅವ್ರ ಕೈಲಿ ಹಚ್ಚೋದಿಲ್ಲ ಅಂತ ಕಡೆ ಮತ್ತೆ ಹಿಂದೆ ಹೋಗು ಸಮೀಲ್ ಮತ್ತೇನು ಕರೆದಂತೆ, ಏ ಹಚ್ಚ ಅಂದರು. ಹಾಗೆ ಹಚ್ಚುತ್ತೆ ಹೇಳಕ್ಕೋದ, ಹಚ್ಚದೆ ಹೇಳಕ್ಕೋದ ಮತ್ತೆ ಕೊಟ್ಟದ್ದು ನಮಗೆ ಇಲ್ಲಿ ಕಾರವಾರ ಮೀಡಿಯಮ್ದಲ್ಲಿ ಕೊಟ್ಟ. ಕಾರವಾರದಲ್ಲಿ ಇದೇ ವಿಷಯ ಕೇಳಿದ್ರು, ಎಲ್ಲ ವಿಷಯ ಹೇಳಿದೆ. ಕಾರವಾರದಲ್ಲೂ ಇಲ್ಲೆಲ್ಲ ನಡೆದಂಥ ಮೀಟಿಂಗ್ ನೋಟಿಸ್ ಎಲ್ಲ ಕೊಟ್ಟೆ ಅವರಿಗೆ, ಎಲ್ಲ ಓದ್ರು. ಆದರೂ ಆ ದಿವಸ ಹೋಗಲಿಲ್ಲ ಅವ. ಮಾರು ದಿವಸ ಕರ್ದಿ ಚಂಡಿ ಮಾಡ್ಕೊಂಡು ನಿಂಗೆ ನೋಟಿಸ್ ಕೊಡ್ತಾ ಅಂದಿದ್ರು ಅರ್ಜಿ. ಆಯ್ತು ಹಂಗಾರೆ ಅಂದೆ. ಮಾರು ದಿವಸ ಕೇಳಿದಂತೆ, ಎಲ್ಲ ಮೇಡಮ್ ನಂಗೆ ಬಹಿಷ್ಕಾರನೇ ಕೊಟ್ಟರಂತೆ. ಇಲ್ಲ ಅದೇ ಬಹಿಷ್ಕಾರ ಹೇಳಿ ಎಲ್ಲ ಅದೇ ಯಾವ ನೋಟಿಸಲ್ಲೂ ಇಲ್ಲ ಬಹಿಷ್ಕಾರ. ಬಹಿಷ್ಕಾರ ಹೇಳಿದ್ರೆ ನೀನು ಪೂರ್ವ ಯಾವ ಕೇಳಿದಂತೆ, ಎಲ್ಲ ನಂಗೆ ಬಹಿಷ್ಕಾರ ಕೊಟ್ಟರೆ ಹೇಳಿ ಅವ್ರಿಗೆ ಧಿಕ್ಕಾರ ಮಾಡ್ಕೊಬಂದು ಕಡೆಗೇನು ಮೇಡಮ್ ಅಲ್ಲಿ ನಾವು ನಮಗೆ ಮೀಟಿಂಗ್ ಮಾಡ್ಕೊಡೋಕೆ ಹೇಳೋಣ ಅಂದರು. ನಾ ಸರ್ ನಾ ಅರ್ಜಿ ತಳ್ಕೋಗಿದೆ, ಈ ತಹಸೀಲ್ದಾರ್ಗೆ, PDO ಅವ್ರಿಗೆ ಮತ್ತು ಇವರಿಗೆ ಹೇಳೋಣ, ಸಿಪಾಯಿ ಕರ್ಕೊ ಮೀಟಿಂಗ್ ಮಾಡೋಕೆ ಹೇಳೋಣ ಅಂದರು. ಆಗ ನಾವು ಸಿಪಾಯಿ ಬಂದು ಕೇಳ್ಕೊಳ್ಳಿ ಹಾಗೆ ಅಂತ ಮಾಡಿದ್ರೆ ಏನೊಂದು ಗೊತ್ತಲ್ಲ ನಮಗಿನ್ನು ಮೀಟಿಂಗು ನಮಗೇನು ಕರೀಲಿಲ್ಲ, ಮೀಟಿಂಗು ಮಾಡಲಿಲ್ಲ. ನೀವು ಅಪಚಾರ ಮಾಡ್ತಾನೆ ಮತ್ತು ಅಲ್ಲ ಹಂಗೆ ಬಹಿಷ್ಕಾರ ಕೊಟ್ಟರೆ ಅವರು ಈಗ ಬೇರೆ ಬೇರೆ ಸಮಾಜ ಕೂಡ್ಸಾನೆ. ನಮ್ಮ ಸಮಾಜ ಇಷ್ಟು ದೊಡ್ಡದಿರ್ಬೇಕಾದ್ರೆ ನಮ್ಮ ಸಮಾಜನ ಬಿಟ್ಟು ಬೇರೆ ಸಮಾಜದಲ್ಲಿ ಹೋಗೋಣ ನಾವು. ನಮ್ಮ ಸಮಾಜಕ್ಕೆ ಯಾವುದೂ ಒಂದು ತರಲಿಲ್ಲ, ನನ್ನಲ್ಲೂ ತರಲಿಲ್ಲ, ನಮ್ಮ ಸಮಾಜಿಗೂ ಹೋಗಲಿಲ್ಲ ಅವ.
ಶ್ರೀ ಗಂಗಾಮಾತಾ ದೇವಾಲಯದ ಸಮಿತಿ ಅಧ್ಯಕ್ಷ ಮಹಾಬಲೇಶ್ವರ ಅಂಬಿಗ ಮಾತನಾಡಿ, ನಮ್ಮ ಸಮಾಜವಾಗಲಿ ಅಥವಾ ಬೇರೆ ಯಾವುದೇ ಸಮಾಜದ ಭಕ್ತರು ನಮ್ಮ ದೇವಾಲಯಕ್ಕೆ ಬಂದರೆ ನಿರ್ಬಂಧ ವಿಧಿಸಿದ ದಾಖಲೆಗಳಿಲ್ಲ. ಎಲ್ಲ ಸಮಾಜದ ಭಕ್ತರಿಗೂ ಪೂಜೆ ಸಲ್ಲಿಸುವ ಮುಕ್ತ ಅವಕಾಶ ಕಲ್ಪಿಸಿದ್ದೇವೆ. ಕೇಶವ ಅಂಬಿಗ ಅವರ ಆರೋಪಗಳಲ್ಲಿ ನೈಜತೆ ಇಲ್ಲ ಎಂದು ಸ್ಪಷ್ಟಪಡಿಸಿದರು.
ಈಗ ನಮ್ಮಲ್ಲಿಲ್ಲ, ಹಿಂದಿನಿಂದನೂ ಇಲ್ಲ, ಈಗೂ ಇಲ್ಲ, ಹಿಂದಿನಿಂದನೂ ಇಲ್ಲ. ಅದರಲ್ಲೂ ಮತ್ತು ದೇವಸ್ಥಾನದಲ್ಲಿ ಯಾವುದೇ ಭಕ್ತಾದಿಗಳಿಗೂ ನಿರ್ಬಂಧ ಇಲ್ಲ ನಮ್ಮ ದೇವಸ್ಥಾನದಲ್ಲಿ. ಈ ಹಿಂದೂ ಮಾಡಲಿಲ್ಲ, ಈಗೂ ಮಾಡ್ತಾ ಇಲ್ಲ ನಾವು. ಸುಮ್ಮನೆ ಸುಳ್ಳಾಪಾದನೆ ಅದು. ಹಾಗೇನಾದರೂ ಒಂದು ವೇಳೆ ಆಗಿದ್ದೇ ಆದರೆ ಆಗ್ಲಿಲ್ಲ, ಈ ಹಿಂದೂ ಆಗಲಿಲ್ಲ, ಈಗೂ ಇಲ್ಲ, ಯಾವ ಕಾರಣಕ್ಕೂ ಅದಿಲ್ಲ, ನಮ್ಮಲ್ಲಿಲ್ಲ. ಯಾಕಂತಂದ್ರೆ ಹಿಂದೆ ಅಧ್ಯಕ್ಷ ಕೆಲಸ ಮಾಡಿದವರು ಅವರೇ, ಇಲ್ಲಿ ರಾಶಿ ವರ್ಷ ಕೆಲಸ ಮಾಡಿದವರು ಅವರೇ. ಅವ್ರ ಹತ್ರ ನೀವು ಕೇಳೋದ್ರ ಬಗ್ಗೆ ಏನಂದ್ರೆ ತಿಳ್ಕೊಳ್ಬೋದು. ನಮ್ಮ ದೇವಸ್ಥಾನದಲ್ಲಿ ಆ ರೀತಿ ಯಾವುದೇ ಒಂದು ಭಕ್ತಾದಿಗಳಿಗೆ ತಂಟೆ ಮಾಡೋದು ದಾಖಲೆ ಇಲ್ಲ. ನಾವು ಹಣ್ಣು ಕಾಯಿ ದೇವಸ್ಥಾನಕ್ಕೆ ನಿರ್ಬಂಧನೆ ಇಲ್ಲ ನಮ್ದು.
ಕೊಡದೇ ಇದ್ದದ್ದು.
ಇಲ್ಲ.
ಯಾವುದೇ ಭಕ್ತಾದಿಗಳು ನಮ್ಮ ಸಮಾಜ ಅಂತ ಹೇಳಿಲ್ಲ, ಯಾವ ಸಮಾಜ, ಎಲ್ಲ
ಯಾವ ಸಮಾಜದವ್ರು ಬಂದರೂ.
ಯಾವ ಜಾತಿಗೂ.
ಸಮಾಜದವರಿಗೂ ಅದು.
ಅಂಬಿಗ ಸಮಾಜದ ಮುಖಂಡ ಗಣೇಶ್ ಅಂಬಿಗ ಮಾತನಾಡಿ, ನಮ್ಮ ಸಮಾಜದ ಅಮಾಯಕ ಹಾಗೂ ಮುಗ್ಧರನ್ನು ಮತಾಂತರಿಸಲು ಅಗ್ನೇಲ್ ಎಂಬಾತ ಯತ್ನಿಸುತ್ತಿದ್ದಾನೆ ಎಂಬುದು ನಮ್ಮ ಗಮನಕ್ಕೆ ಬಂದಿದೆ. ಹೀಗಾಗಿ ಕೇಶವ ಅಂಬಿಗ ಕುಟುಂಬವನ್ನು ಬಳಸಿಕೊಂಡು ಮತಾಂತರ ಮಾಡುವ ಉದ್ದೇಶದಿಂದ ಅಗ್ನೇಲ್ ಅವರು ಕೇಶವ ಅವರ ಮನೆಗೆ ಹೋಗಿ ಪತ್ರಿಕೆ, ಟಿವಿ ಮಾಧ್ಯಮಗಳಿಗೆ ಸುಳ್ಳು ಮಾಹಿತಿಯನ್ನು ನೀಡುತ್ತಿದ್ದಾರೆ. ಇದನ್ನು ನಾವೆಲ್ಲರೂ ಖಂಡಿಸುತ್ತೇವೆ. ಒಂದುಗೂಡಿಸುವ ಮನಸ್ಥಿತಿ ಇದ್ದಿದ್ದರೆ ಅಗ್ನೇಲ್ ಅವರು ಕೇಶವ ಅಂಬಿಗ ಹಾಗೂ ನಮ್ಮ ಲುಕ್ಕೇರಿ ಅಂಬಿಗ ಸಮಾಜ ಬಾಂಧವರನ್ನ ಒಗ್ಗೂಡಿಸಿ ವಿಚಾರಿಸಬಹುದಿತ್ತು. ಅದನ್ನು ಬಿಟ್ಟು ಸಮಾಜದಲ್ಲಿ ಬಿರುಕು ಮೂಡಿಸುವುದು, ಪೊಲೀಸ್ ಅಧಿಕಾರಿಗಳ ಹಾಗೂ ತಹಶೀಲ್ದಾರ್ ಅವರ ಮೇಲೆ ಈ ವಿಷಯದಲ್ಲಿ ವೈಯಕ್ತಿಕ ದ್ವೇಷ ಸಾಧಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
ಏನೂ ಇಲ್ಲ, ಅದನ್ನು ಸರಿಪಡಿಸ್ಕೊಂಡು ಹೋಗುವಂತ ನಾನು ಚೆನ್ನಾಗಿ ಹೇಳಿದ್ದೇನೆ ಅವನಿಗೆ. ಮತ್ತು ಸುಮ್ಮನೆ ಈಗ ಅನಾವಶ್ಯಕವಾಗಿ ಯಾರೋ ಆಗ್ನೇಲ್ ಅಂತ ಯಾವುದೋ ಸಲಹಾ ಕೇಂದ್ರ ಅಂತೆ, ಆ ಸಲಹಾ ಕೇಂದ್ರದ ವ್ಯಕ್ತಿ ಆಗ್ನೇಲ್ ಅನ್ನೋನು ಮತಾಂತರಕ್ಕೆ ಬಹಳಷ್ಟು ಪ್ರಯತ್ನಗಳನ್ನು ಮಾಡ್ತಿರುವಂಥ ವ್ಯಕ್ತಿ ಅನ್ನೋದ್ರ ಬಗ್ಗೆ ನಮ್ಗೆ ಗಮನಕ್ಕಿದೆ. ಆ ಉದ್ದೇಶ ಇಟ್ಕೊಂಡು ಕೇಶವ ಅಂಬಿಗರ ಕುಟುಂಬವನ್ನ ಬಳಸ್ಕೊಂಡು ಅವರನ್ನು ಮತಾಂತರ ಮಾಡಬೇಕು ಅನ್ನೋ ಉದ್ದೇಶದಿಂದ ಅವನು ಈ ರೀತಿಯಾಗಿ ಒಂದು ಸೈಡ್ನಿಂದ ಪೇಪರ್ಗೆ ನ್ಯೂಸ್ ಹಾಕ್ತಾ ಇದ್ದಾನೆ. ಇವಾಗ ಸಹಜವಾಗಿ ಕರಾವಳಿ ಮುಂಜಾವರವರು ಪೇಪರ್ಗೆ ಬಂದಿದೆ, ಬಟ್ ಅವ್ರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದಾರೆ. ನಮ್ಮ ಹಿರಿಯವರು ಯಾರಾದ್ರು ಬಂದ ವಿಷಯ ಹೇಳ್ತಾರೆ ಅಂತ ನಾನು ಹೇಳಿದ್ದೀನಿ ಅವರಿಗೆ. ಹಾಗೆ ಅವರು ಅದನ್ನು ಮಾಡಿದ್ರೆ ನಿಜವಾಗ್ಲೂ ಅವರಿಗೆ ಒಂದು ಗೂಡಿಸ್ಬೇಕನ್ನುವ ಒಂದು ವಿಚಾರಗಳು ಇದ್ದಿದ್ರೆ ಎರಡು ಟೀಮನ್ನ ಕೂಡಿಸಿ ಅಥವಾ ಎರಡು ಟೀಮ್ ಜೊತೆ ಅವ್ರು ಮಾತಾಡಿಸಿ ಮಾಡ್ಬೋದಿತ್ತು. ಯಾರು ಆಗ್ನೇಲ್ ಅವರು ಸುಮ್ಮನೆ ಅವರನ್ನು ಮತಾಂತರ ಮಾಡ್ಕೊಳ್ಬೇಕು ಆ ಕುಟುಂಬವನ್ನು ಒಂದೇ ಉದ್ದೇಶದಿಂದ ಅನಾವಶ್ಯಕವಾಗಿ CPI ಮೇಲೆ, CPI ಸಾಹೇಬ್ರ ಮೇಲೆ ಅಥವಾ ತಹಸೀಲ್ದಾರ್ ಮೇಲೆ ವೈಯಕ್ತಿಕ ದ್ವೇಷವನ್ನ ಈ ಒಂದು ವಿಷಯವನ್ನ ಇಟ್ಕೊಂಡು ಅವನು ಆಟ ಆಡಿಸ್ತಾ ಇದ್ದಾನೆ. ಮತ್ತು ಇನ್ನೊಂದೇನಂತಂದ್ರೆ, ಇನ್ನೊಮ್ಮೆ ಇನ್ನೊಂದು ಪೇಪರ್ ಆಮೇಲೆ ಯಾರೋ ನಿವೃತ್ತ ನಾಗೇಶ್ ಹುಲಸ್ವಾರನ್ನ ಬಳಸ್ಕೊಂಡು, ಅಂದ್ರೆ SC ಅವರನ್ನು ಬಳಸ್ಕೊಂಡು, ಅವರನ್ನ ಬಳಸ್ಕೊಂಡು ಕೂಡ ದೇವಸ್ಥಾನಕ್ಕೆ ಹೋದ್ರೆ ದೇವಸ್ಥಾನದ ಒಳಗೆ ಹೋಗಿಸ್ಕೊಳ್ಳೋದಿಲ್ಲ, ಅಲ್ಲಿ ಬಹಿಷ್ಕಾರ ಮಾಡ್ತಾರೆ, ಆ ಪದ್ಧತಿ ಇನ್ನೂ ಇದೆ ಅಂತ ಅವರಿಂದ ಹೇಳಿಸ್ತಾ ಇದ್ದಾನೆ. ನಿಜಕ್ಕೂ ಅವ್ರು ಅರ್ಥ ಮಾಡ್ಕೊಳ್ಬೇಕು, ಅಲ್ಲಿಯ ಪರಿಸ್ಥಿತಿ ತಿಳ್ಕೊಂಡಿದ್ರೆ ನಮ್ಮಲ್ಲಿ ಆ ಬಹಿಷ್ಕಾರ ಅನ್ನೋದಂದ್ರೆ ನಮಗೆ ಬಹಿಷ್ಕಾರ ಅಂದ್ರೆ ನಮ್ಗೇನು ಗೊತ್ತಿಲ್ಲ. ಈಗ ಅವನಿಂದಲೇ ನಾವು ತಿಳ್ಕೊಳ್ಬೇಕು ಬಹಿಷ್ಕಾರ ಅಂದ್ರೆ ಏನಪ್ಪಾ ಅಂತೇಳಿ. ಯಾಕಂದ್ರೆ ಊರವ್ರು ಅವ್ರ ಜೊತೆಗಿದ್ದಾರೆ, ಸುಗ್ಗಿ ಹಬ್ಬಕ್ಕೆ ಬಂದಿದ್ದಾನೆ ಆ ಮನುಷ್ಯ, ಕುಟುಂಬದ ಸುಗ್ಗಿ ಹಬ್ಬಕ್ಕೂ ಬಂದಿದ್ದಾರೆ, ಅವ್ರ ಜೊತೆಗೆ ಒಡನಾಟ ಮಾಡ್ತಾ ಇದ್ದಾನೆ. ಈಗ ನಮ್ಮೂರಿಗೆ ಬಂದ್ಕೊಂಡು ಅಥವಾ ಇನ್ನೊಂದ್ ಕಡೆ ಹೋಗಿ ಬಲೆ ಹರ್ಕಟ್ಟೋದು ಎಲ್ಲ ಜನ ಒಡನಾಟದಲ್ಲಿ ಇದ್ದಾರೆ ಅವನಿಗೆ. ಈಗ ನಿಜವಾಗ್ಲೂ ಅವ್ನು ನಮ್ಮವನೇ, ಅವನನ್ನು ಹಾಳ ಮಾಡುವುದಕ್ಕೆ, ಕೇಶವ ಅಂಬಿಗನನ್ನು ಹಾಳು ಮಾಡುವುದಕ್ಕೆ ಹಿಂದುಗಡೆಯಿಂದ ಏನು ಕುತಂತ್ರ ಕೆಲಸ ಮಾಡ್ತಾ ಇದ್ರಲ್ಲ ಆಗ್ನೇಲ್ ಅಂತವರು, ನಿಜಕ್ಕೂ ಅವ್ರ ಮೇಲೆ ಸರಿಯಾದ ಕ್ರಮ ಸಂಬಂಧಪಟ್ಟವ್ರು ತಗೊಳ್ಬೇಕು ಅನ್ನೋದೇ ನಮ್ದು ವಿಚಾರ. ಅದನ್ನ
ಸುದ್ದಿಗೋಷ್ಠಿಯಲ್ಲಿ ಅಂಬಿಗ ಸಮಾಜದ 18 ಹಳ್ಳಿ ಯಜಮಾನರಾದ ಅನಂತ ಅಂಬಿಗ, ತಮ್ಮು ಅಂಬಿಗ, ಸಮಾಜದ ಪ್ರಮುಖರಾದ ಗೋವಿಂದ ಅಂಬಿಗ, ರಾಜು ಅಂಬಿಗ, ಸತೀಶ್ ಅಂಬಿಗ, ಮಂಜುನಾಥ್ ಅಂಬಿಗ ಇತರರು ಇದ್ದರು. Canara Plus News, Kumta.